ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ, ಬಹುತೇಕ ಶ್ರೀ ದತ್ತಾ ಗ್ರೂಪ್ಸ್ ಅವರು ಗದಗ ನಗರದಲ್ಲಿ ಶ್ರೀನಿವಾಸ ಕಲ್ಯಾಣದ ಆಯೋಜನೆಯಲ್ಲಿ ಒಂದು ಇತಿಹಾಸವನ್ನು ಮಾಡಿದ್ದಾರೆ. ಉತ್ತರ ಕರ್ನಾಟಕ, ಗದಗ ಜಿಲ್ಲೆ ಬರದಿಂದ ತತ್ತರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಲೋಕ ಕಲ್ಯಾಣಾರ್ಥ ಜನಪರ ಹಿತವಾಗಿ ಬದುಕಿನ ಬವಣೆ ನಿವಾರಣೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಏನು ಅಂತ ಕೇಳಿದ್ರೆ, ಶ್ರೀ ದತ್ತಾ ಗ್ರೂಪ್ಸ್ ಏನಿದೆಯಲ್ಲ, ಅದರದ್ದು 5ನೇ ವಾರ್ಷಿಕೋತ್ಸವ. ಕೇವಲ ವಾರ್ಷಿಕೋತ್ಸವ ಆಚರಣೆ ಮಾಡಿ ಪ್ರಯೋಜನ ಇಲ್ಲ, ಜನರ ಹಿತಕ್ಕಾಗಿ ಏನಾದರೂ ನಾವು ಮಾಡಬೇಕು ಅನ್ನುವಂಥ ಉದ್ದೇಶ. ಹಾಗಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಇದನ್ನೇ ಯಾಕೆ ಮಾಡ್ತಾರೆ ಅಂದರೆ, ಕಲಿಯುಗದಲ್ಲಿ ಶ್ರೀನಿವಾಸ, ಏಳುಕೊಂಡಲವಾಡ, ವೆಂಕಟರಮಣ, ಶ್ರೀ ವೆಂಕಟೇಶ, ತಿರುಪತಿ ತಿಮ್ಮೇಶ, ಹಿಂಗೆಲ್ಲ ಹೆಸರಿನಲ್ಲಿ ಅನೇಕ ಜನರ ಸಂಕಷ್ಟಗಳನ್ನು, ಸಂಕಟಗಳನ್ನು ನಿವಾರಣೆ ಮಾಡುವಂಥ ಏಕೈಕ ಸಾಧನ ಅಥವಾ ದೇವರು ಅಂದರೆ ಅದು ಶ್ರೀನಿವಾಸ. ಸೊ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡೋದ್ರಿಂದ ಸಮಾಜ, ಸಂಸಾರ, ಸರ್ಕಾರ, ಸಾರ್ವತ್ರಿಕ ಬದುಕಿನಲ್ಲಿ ಬದಲಾವಣೆ ಆಗುತ್ತೆ. ಸೊ ಆ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಗದಗ ಜಿಲ್ಲೆಯ ಜನರು, ಉತ್ತರ ಕರ್ನಾಟಕದ ಜನರು, ಕರ್ನಾಟಕದ ಜನರು ಒಳ್ಳೆ ಭವಿಷ್ಯವನ್ನು ಕಾಣಲಿ, ಬದುಕನ್ನು ಕಾಣಲಿ, ಬದುಕಿನಲ್ಲಿ ಬದಲಾವಣೆ ಆಗಲಿ, ಯಾರಿಗೆ ಮಾಂಗಲ್ಯ ಭಾಗ್ಯ ಆಗಿಲ್ಲೋ ಅವ್ರು ಸಿಗಲಿ, ಕಂಕಣ ಭಾಗ್ಯ ಆಗಲಿ, ಇವೆಲ್ಲ ಉದ್ದೇಶವನ್ನು ಇಟ್ಟುಕೊಂಡು ಶ್ರೀನಿವಾಸ ಕಲ್ಯಾಣ ಮಾಡ್ತಾ ಇದ್ದಾರೆ. ಇದು ಎರಡನೇ ಬಾರಿ. ಈ ಹಿಂದೆ 2019 ಅಂದರೆ 13/10/2019ರಂದು ಮೊದಲನೇ ಬಾರಿ ಮಾಡಿದರು. ಈಗ 15/2/2024 ಗುರುವಾರ ಸಂಜೆ 4:30ಗೆ ಇದೇ ವಿದ್ಯಾದಾನ ಸಮಿತಿ ಇಲ್ಲೇ ಇದ್ದೀವಿ ನಾವು. ನೀವು ಇದನ್ನೆಲ್ಲ ಅದ್ದೂರಿ ತಯಾರಿಯನ್ನು ನಿಮ್ಗೆ ತೋರಿಸ್ತೇವೆ, ಅವ್ರ ಜೊತೆಗೆ ಮಾತಾಡ್ತೇವೆ. ಗುರುವಾರ ಸಂಜೆ 4:30ಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಿದೆ. ಅದಾದ ಮೇಲೆ ಪ್ರಮುಖವಾದಂಥದ್ದು ಅಂದರೆ ದಾಸವಾಣಿ ನಡೀತಿದೆ. ಅದಾದ ಮೇಲೆ ಅತ್ಯಂತ ಶ್ರೀನಿವಾಸನಿಗೆ ಭೋಜನ ಪ್ರಿಯ, ಸೊ ಅದನ್ನು ಕೂಡ ಸಾರ್ವಜನಿಕವಾಗಿ ಕೊಡ್ತಾ ಇದ್ದಾರೆ. ಒಳ್ಳೆ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ಅದರ ಆಯೋಜಕರು, ಪ್ರಾಯೋಜಕರು ಎಲ್ಲರೂ ನಮ್ಮೊಟ್ಟಿಗಿದ್ದಾರೆ. ಶ್ರೀ ದತ್ತಾ ಗ್ರೂಪ್ಸ್ MD Kiran Prakash Bhuma ಅವರಿದ್ದಾರೆ. ಅವರನ್ನು ನಾವು ಮಾತಾಡಿಸೋಣ. ಸರ್, ಈ ಕಾರ್ಯಕ್ರಮದ ಆಯೋಜನೆ ಬಗ್ಗೆ ನಿಮಗೆ ಮೊದಲು ಸ್ವಾಗತವನ್ನು ಮಾಡ್ತೇವೆ.
ಸರ್, ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ.
ಶ್ರೀನಿವಾಸ ಕಲ್ಯಾಣ ಆಯೋಜನೆ ಬಗ್ಗೆ ಸಂಪೂರ್ಣ ವಿವರ.
ಮೊದಲನೇದಾಗಿ ನಮಸ್ಕಾರ. ಇದು ನಾಳೆ ಅಂತ VDST ground 15/2/2024ರಂದು ಲೋಕ ಕಲ್ಯಾಣಾರ್ಥ ಹಾಗೂ ಜನಹಿತಕ್ಕಾಗಿ ಮೇನ್ ನಮ್ಮ ಗದಗ ನಗರದಲ್ಲಿ ಬೃಹತ್ ಪ್ರಮಾಣದ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಆಯೋಜನೆ ಮಾಡಿದ್ದೀವಿ. ಶ್ರೀನಿವಾಸ ಕಲ್ಯಾಣೋತ್ಸವ ಅಂದ್ರೆ ಏನು ಅಂತಂದ್ರ, ಸೊ ಇಲ್ಲಿ ಶ್ರೀನಿವಾಸ ತಿರುಪತಿ ತಿಮ್ಮಪ್ಪಗೂ ಹಾಗೂ ಪದ್ಮಾವತಿ ಲಕ್ಷ್ಮೀದೇವಿಗೂ ವಿವಾಹವನ್ನು ಮಾಡಿಸುವಂತ ಒಂದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಾರು ನಡೆಸ್ಕೊಡ್ತಾರ ಅಂತಂದ್ರೆ ಬೆಂಗಳೂರಿಂದ ಹಾಗೂ ತಿರುಪತಿಯಿಂದ ಅರ್ಚಕರು ಬರ್ತಾರೆ. ಸೊ ಇವರು ಶ್ರೀವಾರಿ ಫೌಂಡೇಶನ್ ಅಂತ ಹೇಳಿ ಈಗ ಆಲ್ರೆಡಿ ಜಗತ್ತಿನಾದ್ಯಂತ 645 ಕಾರ್ಯಕ್ರಮ ಮಾಡ್ಯಾರ ಜಗತ್ತಿನಾದ್ಯಂತ.
ಇದು ಶ್ರೀನಿವಾಸ ಕಲ್ಯಾಣ.
ಹೌದು, ಇದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮಾಡ್ಯಾರ. 645 ಕಾರ್ಯಕ್ರಮ. ಈಗ ನಾಳೆ ನಡೀತಾ ಇರೋದು 646ನೇ ಕಾರ್ಯಕ್ರಮ. ಸೊ ಈ ಕಾರ್ಯಕ್ರಮ ವಿಶೇಷತೆ ಏನಂತಂದ್ರೆ, ಇಲ್ಲಿ ನಾವು ತಿರುಪತಿ ತಿಮ್ಮಪ್ಪನ ಮದುವೆ ಅಂತಂದ್ರೆ ಎಲ್ಲರಿಗೂ ಗೊತ್ತು, ಅವ ದೇವಾಂತ ದೇವತೆಗಳಿಗೆ ದೇವರು. ಸೊ ಇದು ಅವನ ವಿವಾಹ ಆಗುತ್ತಿರೋದ್ರಿಂದ ಇಲ್ಲಿ ಎಲ್ಲ ಏನ್ ದೇವಾನು ದೇವತೆಗಳು ಭಾಗವಹಿಸ್ತಾರ ಅನ್ನೋ ಪ್ರತೀತಿ ಐತಿ. ಸೊ ಅವ್ನ ಕಲ್ಯಾಣೋತ್ಸವ ಆಗಿರೋ ದೇವಾನ್ ದೇವರು ಪ್ರತ್ಯಕ್ಷರಾಗೋದ್ರಿಂದ ಈ ಊರಿಗೆ, ಆಮೇಲೆ ಈ ಜಗಕ್ಕೆ, ಅದ್ರ ಪಾಲ್ಗೊಂಡವ್ರಿಗೆ, ಭಾಗವಹಿಸಿದವ್ರಿಗೆ, ಆಯೋಜನೆ ಮಾಡಿದವ್ರಿಗೆ ಎಲ್ಲರಿಗೂ ಶುಭ ಆಗ್ತೈತಿ. ಈ ಒಂದು ಕಾರ್ಯಕ್ರಮ ಉದ್ದೇಶದಿಂದ ಇದನ್ನ ಮಾಡ್ತಾ ಇದೀವಿ. ನಮ್ ದತ್ತಾ ಗ್ರೂಪ್ ಬಗ್ಗೆ ಅಂತ 5 ವರ್ಷ ಆಯ್ತು ನಾವು ಶುರು ಮಾಡಿ. ಸೊ ಸುಮಾರು 27 ಪ್ರಾಜೆಕ್ಟ್ಗಳನ್ನ ಮಾಡಿದೀವಿ. ಗದಗ, ಹುಬ್ಳಿ, ಬಳ್ಳಾರಿ, ಬಾಗಲಕೋಟೆ, ಹಾವೇರಿ ಎಲ್ಲಾ ಕಡೆ ಪ್ರಾಜೆಕ್ಟ್ಗಳನ್ನ ಮಾಡಿದೀವಿ. ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಸ್ ಅನ್ನ, ಲ್ಯಾಂಡ್ ಡೆವಲಪ್ಮೆಂಟ್, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದೀವಿ. ಸೊ ಇದ್ರ ಉದ್ದೇಶ ಏನಂತಂದ್ರೆ ಜನರಿಗೆ ಒಳ್ಳೇದಾಗ್ಬೇಕು, ಲೋಕ ಕಲ್ಯಾಣ ಆಗ್ಬೇಕು. ಸೊ ಇದು ನಾವು ನೋಡ್ಬೇಕಂದ್ರೂ ಸಿಗಂಗಿಲ್ಲ. ಯಾಕಂದ್ರೆ ತಿರುಪತಿಗೆ ಹೋಗಿ ಅಲ್ಲಿ ಕಲ್ಯಾಣೋತ್ಸವ ಆಗ್ತಾ ಇರ್ತೈತಿ. ಅಲ್ಲಿ ತಿರುಪತಿ ಅಂದ್ರೆ ಲಕ್ಷಾಂತರ ಜನ, ಯಾಕಂದ್ರೆ ಕೋಟ್ಯಾಂತರ ಜನ ಇರೋದ್ರಿಂದ ಅದನ್ನೇ ಇಲ್ಲಿ ನಾವು ತಿಮ್ಮಪ್ಪನೇ ಗದಗ ಕರೆಸುವಂತ ವ್ಯವಸ್ಥೆನ, ಅಂದ್ರೆ ಹಂಗಂತಲ್ಲ, ಒಟ್ಟು ನಾವು ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ಪಡ್ಕೋಬೇಕಂತ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಸೊ ಏರ್ಪಡಿಸಿವಿ. ಸೊ ಈ ಕಾರ್ಯಕ್ರಮಕ್ಕ ನಂಗೆ ಅನ್ಸಿದ ಮಟ್ಟಿಗೆ ಸುಮಾರು 15ರಿಂದ 20 ಸಾವಿರ ಜನ ಸೇರ್ತಾರೆ ಸರ್. ಸೊ
ಆಸನ ವ್ಯವಸ್ಥೆ.
ಈಗ ಆಸನ ವ್ಯವಸ್ಥೆ 10,000 ಜನರಿಗೆ ಕುಂದ್ರಕ್ಕೆ ಆಸನ ವ್ಯವಸ್ಥೆಗಳನ್ನು ಮಾಡಿದೀವಿ. ಸೊ ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿದೀವಿ. ಈ ಪಾರ್ಕಿಂಗ್ ವ್ಯವಸ್ಥೆ ಮಾಡೆಲ್ ಸ್ಕೂಲ್ದಾಗ ಐತಿ, ಆಮೇಲೆ ಅಲ್ಲಿಂದ ಆಂಗ್ಲೋ ಉರ್ದು ಸ್ಕೂಲ್ ಮತ್ತೆ APMC ಒಳಗ ಮೂರ್ ಕಡೆ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿರ್ತೀವಿ, ಯಾಕಂದ್ರೆ ರಶ್ ಆಗೋದ್ರಿಂದ. ಸೊ ಆಮೇಲೆ 10,000 ಜನ ಕುಂದ್ರ ಆಸನ ವ್ಯವಸ್ಥೆ ಇರ್ತೈತಿ. ಆಮೇಲೆ ಎಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆ 8 ಗಂಟೆಗೆ ರಾತ್ರಿ ಇರ್ತೈತಿ. ಸೊ ಇದು ಮೈಸೂರಿಂದ ರಾಘವೇಂದ್ರ ಭಟ್ ತಂಡದವರು, ಅವ್ರೊಂದು ಸುಮಾರು 50 ಜನ ಬಾಣಸಿಗರು, ಒಂದು 400 ಜನ ಸೇವಕರು ಬಂದು ಸೊ ಎಲ್ಲರಿಗೂ ಶುಚಿ ರುಚಿಯಾದಂತ ಈ ತಿರುಪತಿ ತಿಮ್ಮಪ್ಪನ ಲಾಡು, ಆಮೇಲೆ ಅನ್ನ, ಸಾರು, ಉಪ್ಪಿನಕಾಯಿ, ಸೊ ಆ ಟೈಪ್, ಆಮೇಲೆ ಮಗ್ಗಿಕಾಯಿ ಸಾಂಬಾರ್ ಅಂತ ಸ್ಪೆಷಲ್, ಹೆಂಗ ನಾವು ದಾಸೋಹದಾಗ ಸ್ಪೆಷಲ್ ಕೊಡ್ತೀವಿ ಆ ಟೈಪ್ ದಾಸೋಹದ ಸ್ಪೆಷಲ್ ಮಾಡ್ಸಾತ್ತೀವಿ. ಸೊ ಅದೆಲ್ಲ ಬಹಳ ಮಹಾಪ್ರಸಾದ ವ್ಯವಸ್ಥೆ ಇರ್ತೈತಿ. ಸೊ ಇದು ಗಣ್ಯಮಾನ್ಯರೆಲ್ಲರೂ ಆಗಮಿಸಿದ್ರ, ಮಠಾಧೀಶರು, ಗಣ್ಯಮಾನ್ಯರು ಹಾಗೂ VIP, VVIPs ಎಲ್ಲ.
ಉದ್ಘಾಟನೆ ಯಾರು?
ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾನ್ಯ ನಮ್ಮ ನಿಮ್ಮೆಲ್ಲರ ನಾಯಕರು ಮಾಜಿ ಸಚಿವರ ಅಂತ ಬಿ ಶ್ರೀರಾಮುಲು ಅವ್ರು ನೆರವೇರಿಸ್ತಾರ.
ಸಾನ್ನಿಧ್ಯ.
ಸಾನ್ನಿಧ್ಯ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ನಮ್ಮ ಪರಮ ಪೂಜ್ಯ ಕಲ್ಯಾಣವರು,
ಮಣಕವಾಡ.
ಮಣಕವಾಡ ಅಜ್ಜಾರು, ಸೊ ಅಭಿನವ ಬುದ್ಧೇಶ್ವರ ಸ್ವಾಮಿಗಳು ಬರ್ತಾ ಇದಾರ. ಸೊ ಅವರೆಲ್ಲ ಇದನ್ನ ಪಾಲ್ಗೊಳಿಸ್ತಾರ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು, ಕಾನೂನು ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾ ಇದಾರೆ. ಮುಖ್ಯ ಅತಿಥಿಗಳ ಮಾಜಿ ಸಚಿವರು ಅಂತ ನಮ್ಮ
ಸಿ.ಸಿ.
ನಾಯಕರು ಸಿ.ಸಿ. ಪಾಟೀಲ್ ಸಾಹೇಬರು ಆಗಮಿಸ್ತಾ ಇದಾರ. ಹಾಗೂ ಕೆಎಲ್ಇ ಸಂಸ್ಥೆ ಚೇರ್ಮನ್ ಅಂತ ಪ್ರಭಾಕರ್ ಕೋರೇಜಿ ಅವರು ಬರ್ತಾ ಇದಾರ. ಹಾಗೂ ಬೃಹತ್ ಉದ್ದಿಮೆದಾರರಾದಂತ ಶ್ರೀ ವಿಜಯ ಸಂಕೇಶ್ವರ್ ಗದಗ್ನವ್ರು ಅವರು ಬರ್ತಾ ಇದಾರ. ಮಾಂತೇಶ್ ಕೋಟಮಠ್ ಕೆಎಲ್ಇ ನಿರ್ದೇಶಕರು ಅವರು ಬರ್ತಾ ಇದಾರ. ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾರ.
ವಿಶೇಷತೆ ಹೇಳ್ಬಿಟ್ರಿ.
ವಿಶೇಷತೆ ಅಂತಂದ್ರ ಇದರಲ್ಲಿ ಮೇಲಿರುವುದು ದಾಸವಾಣಿ.
ದಾಸವಾಣಿ.
ಖ್ಯಾತ ಸಂಗೀತ ರತ್ನ ಅಂತ ನಮ್ಮ ಪುತ್ತೂರು ನರಸಿಂಹನಾಯಕ್ ಅವರು. ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಪವಮಾನ ಪವಮಾನ ಹಾಡು ಎಲ್ಲಾರು ಕೇಳಿರ್ತೀರಿ. ಆ ಹಾಡು ಒರಿಜಿನಲ್ ಹಾಡಿದ್ರೆ ಪುತ್ತೂರು ನರಸಿಂಹನಾಯಕ್ ಅವರು, ಅವರು ಬರ್ತಾ ಇದಾರ.
ದಾಸನಾಗು ಶೇಷನಾಗು.
ದಾಸನಾಗು ಶಿಷ್ಯನಾಗು ಎಲ್ಲ ಬಹಳ ಹಾಡು ಹಾಡಿದಾರ. ಸೊ ನಾವು ಬರೀ ಅವ್ರ ಕ್ಯಾಸೆಟ್ ಕೇಳಿವಿ, ಆದ್ರೆ ಅವ್ರನ್ನ ಲೈವ್ ಆಗಿ ಗದಗಿಗೆ ಕರೆಸಿ ಅವ್ರ ಕಡೆ ಹಾಡಿಸ್ಬೇಕು ಅನ್ನೋ ಅಪೇಕ್ಷೆ ಇತ್ತು. ಸೊ ಅವ್ರನ್ನು ಕರ್ಸಾಕತ್ತೀವಿ. ಸೊ ಅವರು ನಾಳೆ ಹಾಡು ಹಾಡ್ತಾರ. ಸೊ ದಾಸವಾಣಿ ಬಹಳ ವಿಶೇಷತೆ ಇರುತ್ತೆ. ಪ್ರಸಾದ ವ್ಯವಸ್ಥೆ ಇರ್ತೈತಿ, ಆಮ್ಯಾಗ ಆಸನ ವ್ಯವಸ್ಥೆ ಇರ್ತೈತಿ, ಪಾರ್ಕಿಂಗ್ ವ್ಯವಸ್ಥೆ ಇರ್ತೈತಿ, ಆಮೇಲೆ ನೀರಿನ ವ್ಯವಸ್ಥೆ, ಎಲ್ಲಾ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡಿದೀವಿ. ಸೊ ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಹಾರೈಸಿ, ಸೊ ಎಲ್ಲಾ ಕಾರ್ಯಕ್ರಮ ಕಣ್ತುಂಬಬೇಕಾಗಿ ಎಲ್ಲರಲ್ಲಿ ವಿನಂತಿ.
ಓಕೆ. ವೀಕ್ಷಕರೇ, ಇದರ ವ್ಯವಸ್ಥೆಯನ್ನು ಅಂದ್ರೆ ಈ ಎಲ್ಲ ಸಿದ್ಧತೆಯ ವ್ಯವಸ್ಥೆ ಅಪ್ಪುರಾಜ್ ಇವೆಂಟ್ಸ್ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ. ಅವ್ರು ನಮ್ಮ ಜೊತೆಗೆ ಇದ್ದಾರೆ. ಅಪ್ಪುರಾಜ್ ಅವರು ವಿಶೇಷವಾದಂಥದ್ದು ಏನೇನೋ ಮಾಡಿದ್ದಾರೆ, ಅವರನ್ನು ಕೇಳೋಣ ಈ ಸಿದ್ಧತೆ ಬಗ್ಗೆ. ಸರ್, ಏನೇನು ಸಿದ್ಧತೆ ಮಾಡ್ಕೊಂಡಿದ್ದು?
ಸರ್, ಇದು ಗದಗಿನಲ್ಲಿ ಪ್ರಪ್ರಥಮ ಬಾರಿಗೆ 140 by 66 German tent ಹಾಕಲಾಗಿದೆ. ಹಾಗೂ ಇಲ್ಲಿ ಆಸನದ ವ್ಯವಸ್ಥೆ ಏನೈತಲ್ಲ, 10,000ಲಿಂತ 12,000 ಆಸನ ವ್ಯವಸ್ಥೆ ಹಾಗೂ 25ಲಿಂತ 30,000 ಜನ ಊಟದ ವ್ಯವಸ್ಥೆ ಮಾಡಿದೆ. ಹಾಗೂ ತಿರುಪತಿ ಲಾಡು ಒಂದು 25,000 ತಿರುಪತಿ ಲಾಡು ಮಾಡಿಸಿದೆ ಒಂದು ಮೀಡಿಯಂ ಸೈಜ್ನಲ್ಲಿ.
ಸೈಜ್.
ಮತ್ತೆ ಆಮೇಲೆ ವೇದಿಕೆ, ಈ ನರಸಿಂಹ ನಾಯಕರು ಬರೋದು ವೇದಿಕೆ ಬೇರೆ ಹಾಗೂ ಗೆಸ್ಟ್ ವೇದಿಕೆ ಬೇರೆ, ಮತ್ತೆ ಆಮೇಲೆ ಪೂಜಾ ನಡೆಯುವಂತ ವೇದಿಕೆ ಬೇರೆ. ಈ ತರ ಇದು.
ಒಟ್ಟು ಟೋಟಲ್ ವೇದಿಕೆ ಎಷ್ಟಿದೆ?
ಟೋಟಲ್ ವೇದಿಕೆ 100 by 66. ಏನ್ರಿ ವೇದಿಕೆ, ಆಮೇಲೆ 140 by 66 pandal ಇದೆ.
ಜರ್ಮನ್
ಟೆಂಟ್. ಮತ್ತೆ ಟೋಟಲ್ 4.5 ಎಕರೆ ಜಾಗ ತಗೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಓಕೆ, ಮತ್ತು ವಿಶೇಷ ಏನು?
ವಿಶೇಷ ಏನಂತಂದ್ರೆ, ಲೈಟಿಂಗ್ ವ್ಯವಸ್ಥೆ ಚೆನ್ನಾಗಿದೆ, ಸೌಂಡು, ಲೈಟಿಂಗ್. ಆಮೇಲೆ ಏನೈತಲ್ಲ, ಇದು ಬೃಹತ್ ವೇದಿಕೆ ಗದಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೇದಿಕೆ ಆಗಿದಾವೆ.
ಓಕೆ ಓಕೆ ಹೌದಲ್ಲ?
ಈ ತರ ದೊಡ್ಡ ವೇದಿಕೆ ಏನೈತಲ್ಲ, ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ದತ್ತಾ ಗ್ರೂಪ್ಸ್ನವರು ಶ್ರೀನಿವಾಸ ಕಲ್ಯಾಣೋತ್ಸವದ ವ್ಯವಸ್ಥೆ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
Okay, thank you.
Thank you sir.
Kiran Prakash Bhuma ಅವರು ಇದರ ಉದ್ದೇಶನೂ ಕೂಡ ಹೇಳಿದ್ದಾರೆ. ಜನಹಿತ ನಮ್ಮ ಹಿತ, ಜನರು ಒಳ್ಳೇದಾಗಿರ್ಬೇಕು ಅನ್ನುವಂಥ ಮಾತು. ದ್ವಾಪರದಲ್ಲಿ ಕೃಷ್ಣ, ತ್ರೈತಾಯುಗದಲ್ಲಿ ಶ್ರೀರಾಮ, ಕಲಿಯುಗದಲ್ಲಿ ಶ್ರೀನಿವಾಸ. ಇವು ಮೂರು ಅವತಾರಗಳು, ಇವರು ಪವಾಡ ಪುರುಷರು. ಈ ಶ್ರೀನಿವಾಸ ಕಲ್ಯಾಣ ಶ್ರೀಕೃಷ್ಣ ಮತ್ತು ಶ್ರೀರಾಮನ ವಾಗ್ದಾನದ ಸಂಕೇತ. ದೇವರು ಒಮ್ಮೆ ಭರವಸೆ ಕೊಟ್ಟರೆ ಅದನ್ನು ಯಾವತ್ತೂ ಈಡೇರಿಸ್ತಾನೆ ಅಂತ. ನಮ್ಮಿಂದ ಎಷ್ಟು ಸಾಧ್ಯ ಇತ್ತೋ ಭಕ್ತಿ ಕೊಟ್ಟರೆ ಅವ ನಮಗೊಂದು ಶಕ್ತಿ ಕೊಡ್ತಾನೆ. ಸೊ ಆ ಭಕ್ತಿ ಶಕ್ತಿಯ ನೆಲೆ ಇದು ಆಗಬೇಕು. ಜನರು ಬದುಕಿನಲ್ಲಿ ಬದಲಾವಣೆ ಕಾಣಬೇಕು. ಇದು ಸಾಕಷ್ಟು ಖರ್ಚಾಗ್ತಿದೆ, ಸುಮಾರು 40 ಲಕ್ಷ ಹತ್ರ ಹತ್ರ ಖರ್ಚು ಮಾಡೋದು, ಶ್ರಮ ಇರುತ್ತೆ, ಇದರ ವ್ಯವಸ್ಥೆ ಹಂಗಿರುತ್ತೆ. ಯಾಕೆ ಕೇಳಿದ್ರೆ ಜನರನ್ನ ಒಳ್ಳೆಯದನ್ನು ಬಯಸೋರು ಬಹಳ ಕಡಿಮೆ. ತುಳಿಯುವ ವ್ಯವಸ್ಥೆಯಲ್ಲಿ ಬೆಳೆಸೋರು ಮನಸ್ಸುಗಳು, ಹೃದಯವಂತರು ಬೇಕು. ಸೊ ಹಾಗಾಗಿ ಕಿರಣ್ ಭೂಮಾ ಆ್ಯಂಡ್ ಟೀಮ್ ಅವರು ಏನು ಶ್ರೀ ದತ್ತಾ ಗ್ರೂಪ್ಸ್ ಇದಾರಲ್ಲ, ಅವರು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಭಾಗದಲ್ಲಿ ಶ್ರೀನಿವಾಸ ಕಲ್ಯಾಣ ಯಾರೂ ಮಾಡಿಲ್ಲ, ಅವರು ಮಾಡ್ತಾ ಇರೋದು ಎರಡನೇ ಬಾರಿ. ಸೊ ಬದುಕಿನಲ್ಲಿ ಬದಲಾವಣೆ ಅನ್ನೋದು ಒಂದು ಕಾರಣದಿಂದ ಆ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅದ್ಧೂರಿಯಾಗಿ. ಫೆ.15 ಗುರುವಾರ ಸಂಜೆ 4:30ಗೆ, 8 ಗಂಟೆಗೆ ಮಹಾಪ್ರಸಾದ, ದಾಸವಾಣಿ ಇದೆ. ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಂಡು ಶಾಂತತೆಯಿಂದ, ಶಿಸ್ತಿನಿಂದ, ಇದು ಶ್ರೀನಿವಾಸ ಕಲ್ಯಾಣ ಒಂದು ಮದುವೆಯ ಸಮಾರಂಭ, ದೇವರ ಮದುವೆ. ಸೊ ಹಾಗಾಗಿ ಆ ದೇವಾನುದೇವತೆಗಳ ಹಾರೈಕೆ ನಮ್ಗೆ ಆಗಬೇಕು ಅಂದರೆ ನಾವು ಭಕ್ತಿಯಿಂದ ಇಲ್ಲಿ ಭಾಗವಹಿಸಿ ಅದರಿಂದ ಬರುವಂಥ ಶಕ್ತಿಯನ್ನು ಪಡ್ಕೊಂಡು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಂಥ ವ್ಯವಸ್ಥೆ ನಿಮಗಾಗಿ ನಿಮಗೋಸ್ಕರ ಮಾಡಿದ್ದಾರೆ. ನೀವೆಲ್ಲರೂ ಪಾಲ್ಗೊಳ್ಳಿ. ಏನು ಇಲ್ಲಿ ವ್ಯವಸ್ಥೆ ಮಾಡಿದರೆ ನಿಮ್ಮ ಸಾಥ್ ಬೇಕು. ಸೊ ಹಾಗಾಗಿ ನಿಮಗೂ ಕೂಡ ಒಳ್ಳೆಯದಾಗಲಿ, ಆಯೋಜಕರು ಕೂಡ ಒಳ್ಳೆಯದಾಗಲಿ, ಈ ಭಾಗದ ಎಲ್ಲ ವ್ಯವಸ್ಥೆಯಲ್ಲಿ ಕೂಡ ಬದಲಾವಣೆ, ಒಳ್ಳೆತನ ಆಗಲಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.